ಶಿವನಿಗೆ.
ನಂಬೋದೆ ಶಿವನಿಗೆ.
ಬಂದರೇನೆ ಕದೀರ, ಬಂದರೇನೆ ಯವಧೀರ, ಬಂದರೇನೆ ನಮ್ಮ ಜ್ಯೋತಿಯೋರ.
ಬಂದರೇನೆ ನಮ್ಮ ಜೊತೆಯೋರ.
ಬಂದರೇನೆ ನಮ್ಮ ಜೊತೆರ ಬರುವಾಗ ನಿಮ್ಮ ಕಾಲಿಗೆ ಕರೆ ಮುಳ್ಳು ಮುರಿಯಲಿಲ್ಲವ.
ಕಾಲಿಗೆ ಕರೆ ಮುಳ್ಳು ಮುರಿಯಲಿಲ್ಲವ.
ಬಂದರೇನೆ ಕದೀರ, ಬಂದರೇನೆ ಯವ್ವಧೀರ, ಬಂದರೇನೆ ನಮ್ಮ ಜ್ಞಾನ ತೀರ.
ಬಂದರೇನೆ ನಮ್ಮ ಗೆಳತೀರ.
ಬಂದರೇನೆ ನಮ್ಮ ಗೆಣತಿರ ಬರುವಾಗ ಈ ಛಲ ಮುಳ್ಳಾರ ಮುರಿಯಲಿಲ್ಲವ.
ಮುಳ್ಳಾರ ಮುರಿಯಲಿಲ್ಲ.
ಈ ಛಲ ಮುಳ್ಳಾರ ಮುರಿಯಲಿಲ್ಲವ.
ಮುಳ್ಳಾರ ಮುರಿಯಲಿಲ್ಲವ.
ಅರ್ಕು ಚಾಲೋರ ಬರುವಾಗಲೇ ಬ್ಯಾಡಂದ ಇಲ್ಲಿಗೆ ಬಂದೋಳ ತಾರೆ.
ಇಲ್ಲಿಗೆ ಬಂದೋಳತಾರೆ.
ಇಲ್ಲಿಗೆ ಬಂದೋಳತಾರೆ ನಂಬಿಗಾರ ದಬ್ಳ ಕೊಟ್ಟೆವ ದಾಳ ಕೋಳೆ.
ದಬ್ಳ ಕೊಟ್ಟೆವೋ ದಾಳ ಕೋಳೆ.
ವಾತನು ಗಡದೋರ ಭೂತಾಳೆ ಮಕುದೋರ ಓತೆ ಕೆತನಂತ ಕತೆ ನೋರ.
ಓತೆ ಕೆತಿನಂತ ಕತೆನೋರ.
ಓತಿ ಕೆತನಂತ ಕತಿನೋರ ಬಂದವ್ರೆ ಖ್ಯಾತಾರದಿಂದ ಏಳದವ್ರೆ.
ಖ್ಯಾತಾರದಿಂದ ಏಳದವರೇ.
ಖ್ಯಾತಾರದಿಂದ ಏಳದಾರೆ.
ಖ್ಯಾತಾರದಿಂದ ಏಳದವರೇ.
ನಮ್ಮ ಬೀಗಾರ ಬೋಡು ತೊಟ್ಟಿಯ ಮ್ಯಾಲೆ ಬಾದೆ ಯಾವಲ್ಲ ಬೆಳದಾವ.
ಬಾದೆ ಯಾವುಲೋ ಬ್ಯಾಳದವ.
ಬಾದೆಯ ಒಲ್ಲೋ ಬೆಳೆದವ ನಮ್ ಬೀಗರಿಗೆ ಬೋದೋರಿ ಬಟ ಯಾಳ ಸೀರೆ.
ಬೋದೋರಿ ಬಿಟ್ಟು ಯಾಳತಾರೆ.
ಮುಕ್ಕ ನಿಮಿಗ್ಯಾಕೆ ಮೂದೇವಿ ನಿಮಿಗ್ಯಾಕೆ ತಿಪ್ಪೆ ಮ್ಯಾಗಲ ಒಣ ಬೂದಿ.
ತಿಪ್ಪೆ ಮ್ಯಾಗಳ ವಾಣ ಬೂದಿ.
ತಿಪ್ಪೆ ಮ್ಯಾಗಾಲ ಒಣಬೂದಿ ತಕ್ಕೊಂಡ ನಿಮ್ಮ ತಿಕ್ಕೆ ಮಕ್ಕೆಲ್ಲ ಬೋಳ ಕೋಳಿ.
ತಿಪ್ಪೆ ಮತ್ತೆಲ್ಲ ಬೋಳ ಕೋಳೆ.
ಒಂಬತ್ತು ಸತಿ ಉಂಡ ಕೈ ಬಾಯಿ ಸೌರೋರ ಕೆಟ್ಟೆ ನಿಮ್ಮಟ್ಟೆ ನರಿ ಕಡಿಯ.
ಕೆಟ್ಟೆ ನಿನ್ನಟ್ಟೆ ನರಿ ಕಡಿಯ.
ಕೆಟ್ಟೆ ನಿಮ್ಮಟ್ಟೆ ನರಿ ಕಡಿಯ.
ಕೆಟ್ಟೆ ನಿನ್ನಟ್ಟೆ ನರಿ ಕಡಿಯ.
ಕೆಟ್ಟೆ ನಿಮ್ಮಟ್ಟೆ ನರ ಕಡಿಯ ಬೇಗಾರೆ ಬರ ಬಂದರೆಂಗೆ ತಡದೀರ.
ಬಂದಾರೆಂಗೆ ತಡದೆ.
ಮದುವೆಗೆ ಬಂದಾಗ ದಬ್ಳದಂಗೆ ಬಂದೋರಲ್ಲೇ ಮದ್ವೆಲೇ ಮೋರೆ ಪಡೆ ಜೇಡದಾರೆ.
ಮದುವೆಲೆ ಮೋರೆ ಪಡಿ ಜೇಡದಲ್ಲಿ.
ಮದ್ವೆಲೇ ಮೋರೆ ಪಡೆ ಜೇಡದಾರೆ.
ಮೋರೆ ಪಡಿ ಜೇಡದಲ್ಲಿ.
ಮದುವೆಲೆ ಮೋರೆ ಪಡೆ ಜಡದವ್ರೆ ನಂಬಿಗಾರ ಹೆಂಗಂಗೋಗಿ ವಾಳದಾರೆ.
ಹೆಂಗಂಗೋ ಹಾಗೆ ವಾಳದವರೆ.
ಹೆಂಗಂಗೋಗಿ ವಾಳದಾರೆ.
ಹೆಂಗೋ ಹಾಗೆ ವಾಳದಲ್ಲಿ.
ಬಿರ ಬಿರ್ನೆ ಬಂದಾರೆ ಬೀದಿಲ್ಲೇ ನಿಂತವ್ರೆ ಮೂಗಾತಿಲ್ಲದೆ ಒಳತಾರೆ.
ಮೋಗಾತಿಲ್ಲದೆ ಒಳತಾಳೆ.
ಮೂಗಾತಿಲ್ಲದೆ ಅಳತಾರೆ ನಂಬಿಗಾರ ಬೀಗ ವಾಯಿಕೆ ಕಾರ ಕೋಳಿ.
ಬೀಗವಾಯಕ್ಕೆ ಕಾರ ತನ್ನಿ.
ಬೀಗ ವಾಯಿಕೆ ಕಾರ ಕೋಳಿ.
ಬೀಗವಾಯಕ್ಕೆ ಕಾರ ತನ್ನಿ.
ಚಪ್ಪರ ದಟ್ಟೇಲೆ ಸೊಪ್ಪ ಸೋಸೋಳ್ಯಾರೆ ದಪ್ಪದ ಕುಂಡೋಳೋ ಇವಳೆಯ.
ಪದ ಕುಂಡೋಳು ಇವಳ್ಯಾರೆ.
ದಪ್ಪದ ಕೊಂಡೋರೋ ಇವರೇ ನಂಬಿಗಾರೋ ಉಪಯೋಗ ಮನ ಮನೆಯ ತೀರಾಗಾರೆ.
ಮನಮನೆಯ ತೀರಾಗೋ.
ಉಪಯೋಗ ಮನ ಮನೆಯ ತೀರಾಗೋಳೆ.
ಮನಮನೆಯ ತೀರಾಗೋ.
ಉಪಯೋಗ ಮನ ಮನೆಯ ತಿರಗೋಳೆ ಬೇಗಾತೆ ಕೊಳಕೆ ನಮಗೆಲ್ಲೇ ದಾರಾಕಿದೆ.
ನಮಗೆಲ್ಲಿ ದೊರಕಿ.
ನಿಮ್ಮಲು ನೋಡೆ ಅಲ್ಲ ಅಲ್ಲೇನೋ ಚಂದವ ನೋಡೆ ಅಲ್ಲಾಗೆ ಪಲ್ಲೆ ಮರಿ ಮಾಡಿ.
ಅಲ್ಲಾಗೆ ಪಲ್ಲೆ ಮೋರೆ ಮಾಡಿ.
ಅಲ್ಲಾಗೆ ಪಲ್ಲೆ ಮರಿ ಮಾಡಿ.
ಅಲ್ಲಾಗೆ ಪಲ್ಲೆ ಮೋರೆ ಮಾಡಿ.
ಅಲ್ಲಾಗೆ ಪಲ್ಲೆ ಮರಿ ಮಾಡಿ ನಂಬಿಗಾರೆ ನಿಮ್ಮಲ್ಲ ನೋಡಕ್ಕೆ ಶಿವ ಬಂದ.
ಅಲ್ಲ ನೋಡಕ್ಕೆ ಶಿವ ಬಂದ.
ನಿಮ್ಮಲ್ಲ ನೋಡಕ್ಕೆ ಶಿವ ಬಂದ.
ಅಲ್ಲ ನೋಡಕ್ಕೆ ಶಿವ ಬಂದ.
ಕಿತ್ಲೆಣ ಒತ್ತಕೊಂಡ ಕೆಸರಗಾಲ ನಾಯ್ಕೊಂಡ ಬಸವನ ಗುಡಿ ಮುಂದೆ ಬೋರವೋನೆ.
ಗುಡಿ ಮುಂದೆ ಬೋರಾವೋ.
ಬಸವನ ಗುಡಿ ಮುಂದೆ ಬರವನ ಕೃಷ್ಣೇ ಗೌಡ, ನಿನ್ ಕಿಸ್ರಗಾಲಿಗ್ಯಾಕೋ ಬೀಸ ನೀರು,
ಕಿಸ್ರಗಾಲಿಗ್ಯಾಕೋ ಬೀಸಾನೇರು,
ನಿನ್ ಕಿಸ್ರಗಾಲಿಗ್ಯಾಕೋ ಬೀಸ ನೀರು.
ಕಿಸ್ರಗಾಲಿಗ್ಯಾಕೋ ಬೀಸಾನೇರು.
ಒಳ್ಳೇನೋ ಅಂತ ಒಳಗಲ ಕ್ವಾಣಿಗೆ ಬೊಟ್ಟ ಉಚ್ಚೆ ಓದವನೇ ವಾಲೆ ಮುಂದೆ,
ಉಚ್ಚೆ ಊದವನೇ ವಾಲೆ ಮುಂದೆ,
ಉಚ್ಚೆ ಓದಾನೆ ವಾಲೆ ಮುಂದೆ ಕೃಷ್ಣೇ ಗೌಡ, ಹೆಂಗ್ಯಾಂಗೋ ಅಲ್ಲೇ ಮನಿಗವನೆ.
ಹೆಂಗ್ಯಾಂಗೋ ಅಲ್ಲಿ ಮಾನಾಗವನೆ.
ನೆಂಟರು ಬಂದಾಗ ರಾಗಿಯ ಮಾಡೋರೆ ನಾಗಾಳ ಬೂದಿ ವಾಲೆ ಮುಂದೆ,
ನಾಗಾಳ ಬೂದಿ ವಾಲೆ ಮುಂದೆ,
ನಾಗಾಳ ಬೂದಿ ಒಲೆ ಮುಂದೆ ಮಾಡಿಕೊಂಡು ಕೊಳುಕ ನಮಗೆಲ್ಲೇ ದ್ವಾರಕಿದ,
ಕೊಳಕ ನಮಗೆಲ್ಲಿ ದ್ವಾರಕಿದ.
ನಮ್ಮ ಬೀಗತಿಗೆ ಕಣ್ಣು ಎರಡೇ ಕುರುಡೋ ಕೃಷ್ಣೇ ಗೌಡನಿಗೆ ಹೊಟ್ಟೆ ದಪ್ಪ,
ಕೃಷ್ಣೇ ಗೌಡನಿಗೆ ಹೊಟ್ಟೆ ದಪ್ಪ,
ಕೃಷ್ಣೇ ಗೌಡನಿಗೆ ಹೊಟ್ಟೆ ದಪ್ಪ,
ಕೃಷ್ಣೇ ಗೌಡನಿಗೆ ಹೊಟ್ಟೆ ದಪ್ಪ.
ಒಂದೇಳದೇಯೋ ಒಂಬತ್ತ ಕೇಳದಿಯೋ ಬಂಡಾಗದೇರೋ ನಾಮ ಕೂಡ,
ಬಂಡಾಗದೇರೋ ನಾಮ ಕೂಡ,
ಬಂಡಾಗದೇರೋ ನಮ ಕೂಡ ನಂಬೇಗಾರೆ ಬಂದ ಮಂದಲಿಯ ಯಾಳ ದೇವ,
ಬಂದ ಮುಂದಲಿಯ ಯಾಳದೇವ,
ಬಂದ ಮಂದಲಿಯ ಯಾಳ ದೇವ.
ಬಂದ ಮುಂದಲಿಯ ಯಾಳದೇವ.
ಒದ್ದಿನ ಗಿಡದಡಿಯ ಗೊದ್ದಾಡೋ ನೀವ ನ್ಯಾರೇ, ಗುದ್ದಾಟ ನಿನಗೆ ತಾರವಲ್ಲ,
ಗುದ್ದಾಟ ನಿನಗೆ ತಾರವಲ್ಲ,
ಗುದ್ದಾಟ ನಿಮಗೆ ತರವಲ್ಲ ಕೃಷ್ಣೇ ಗೌಡ, ಗೊದ್ದುನ ಬುಟ್ಟೆವೋ ಸುಮ್ಮ ನೀರು,
ಗೊದನ ಬಿಟ್ಟೆವೋ ಸುಮ್ಮನಾರೋ,
ಗೊದ್ದನ ಬುಟ್ಟೆವೋ ಸುಮ್ಮ ನೀರ.
ಗೊದನ ಬಿಟ್ಟೆವೋ ಸುಮ್ಮನಾರೋ.
ಕಡ್ಲೆ ಗಿಡದಡಿಯ ಕೊಡದಾಡೋ ನೀವ ನ್ಯಾರೇ, ಕೊಡದಾಟ ನಿನಗೆ ತಾರವಲ್ಲ,
ಕೊಡದಾಟ ನಿನಗೆ ತಾರವಲ್ಲ,
ಕೊಡದಾಟ ನಿನಗೆ ತರವಲ್ಲ ಕೃಷ್ಣೇ ಗೌಡ, ಕರ್ಜನ ಬುಟ್ಟೆವೋ ಸುಮ್ಮ ನೀರ.
ಕಜುನ ಬಿಟ್ಟೆವೋ ಸುಮ್ಮನೇರೋ.
ಎಂಟು ದಿವಸ ತಾಂಬ್ಳ ಗಂಟಲ್ಲೇ ಮಾಡಿಕೊಂಡ ನೆಂಟರ ಮುಂದೆಲ್ಲ ಹೋಗಿಯೋನೆ,
ನೆಂಟರ ಮುಂದೆಲ್ಲ ಹೋಗಿಯೋ,
ನೆಂಟರ ಮುಂದೆಲ್ಲ ಹೋಗಿಯೋನೆ ರಂಜಿಕ ಗಂಟಾಲ ತೊಳೆಯೋ ನಾತ ಬಂದ.
ಗಂಟಾಲ ತೊಳೆಯೋ ನಾಥ ಬಂದು.
ಉಳ್ಳಿ ಉರುದಂಗೆ ಮನೆಯೆಲ್ಲ ಗಾಮಂದ ಮನಗೆ ದಾಳಿಯ ವಾದಾರೆದ್ದ.
ಮನೆಯ ದಾಳಿಯ ವಾದಾರಿದ್ದ.
ಮನೆಗೆ ದಾಳಿಯ ವದೊರೆದ್ದಾಗೆ ದೊರೆದ್ದ ಇಲ್ಲೊಂದ ಮೋರ ಕೊಡೋ ಅಂದ.
ಇಲ್ಲಂದ ಮೂರ ಕೋಡಿ ಅಂದ.
ಇಲ್ಲೊಂದ ಮೋರ ಕೊಡೋ ಅನ್ನ ಒತಿಗೆ ಮರದ ಗೋಟಾಗೆ ತೀವಾದಾಳ.
ಮರುದ ಗೋಟಾಗೆ ತೀವಾದ.
ಮರದ ಗೋಟಾಗೆ ತಿವುದಾಗ ಕೃಷ್ಣೇ ಗೌಡ್ನ ಇದ್ದೋ ವೆಡ್ಮೀಸೆ ಊರೂರೋದ.
ಇದ್ದ ಎಡ್ಮೀಸೆ
ಇದ್ದ ವೆಡ್ಮೀಸೆ ಇಲಿ ಮೇದ.
ಇದ್ದ ಎಡಮೀಸೆ ಇಲಿ ಮೇದ.
ಬಾವಿ ದಡದೆ ಹಾಗೆ ಬಡಗೋರೆ ಕೋಯೋನೆ ಕಚ್ಚೇಲಿ ಪಚ್ಚೆ ವಾಸನೆ.
ಕಚ್ಚೇಲಿ ಪಚ್ಚೆ ವಾಸೋನೆ.
ಕಚ್ಚೇಲಿ ಪಚ್ಚೆ ವಾಸನೆ.
ಕಚ್ಚೇಲಿ ಪಚ್ಚೆ ವಾಸೋನೆ.
ಕಚ್ಚೇಲಿ ಪಚ್ಚೆ ಅವಸನ ಕೃಷ್ಣೇ ಗೌಡ ನಿನ್ನ ಕಚ್ಚಿಗೆ ಬಿದುವಲ್ಲೋ ರಾಣ ಕಾಟಿ.
ಕಚ್ಚಿಗೆ ಬಿದುವಲ್ಲೋ ರಾಣ ಕಾಟಿ.
ನಿನ್ ಕಚ್ಚಿಗೆ ಬಿದ್ದವಲ್ಲ ರಾಣ ಕಾಟಿ.
ಕಚ್ಚಿಗೆ ಬಿದುವಲ್ಲೋ ರಾಣ ಕಾಟಿ.
ಎಣಬೋಟ ಮಾಲೆ ವಾಲೆಯ ಮಾಡಗಿದ್ದೋ ಹೋಗಿ ನೋಡಿದರೆ ಇರಲಿಲ್ಲ.
ಹೋಗಿ ನೋಡಿದರೆ ಇರಲಿಲ್ಲ.
ಹೋಗಿ ನೋಡಿದರೆ ಇರಲಿಲ್ಲ ರಂಜಿಕ ಅಲ್ಲೇ ಎದುನಂತೆ ಸಾರಗಳ್ಳ.
ಅಲ್ಲೇ ಇದನಂತೆ ಸಾರಗಳ್ಳ.
ಶೋಭಾನಂಬೋದೆ ಶಿವನಿಗೆ.
ಶೋಭಾನಂಬೋದೆ ಶಿವನಿಗೆ.
ಸೋಬನ್ನೇರೇ ಶೋಭನ ಬನ್ನೇರೆ.
ಬನ್ನಿರೇ ಶೋಭನ ಬನ್ನಿರೇ.
ಬಾಕಲ ತಡದೇನೋ ಕಾಲಗರ ಬಾಚೆವ ಏನ ಕೊಟ್ಟೆಯೋ ಏರೆಯ ಅಣ್ಣ.
ಬನ್ನಿರೇ ಶೋಭನ ಬನ್ನಿರೇ.
ಏನ ಕೊಡಲೆ ಜ್ಞಾನಾಳ ತಂಗಮ್ಮ ಮಳೆಗೆ ಮುಂದೆ ಮಲಗಿರವು.
ಬನ್ನಿರೇ ಶೋಭನ ಬನ್ನಿರೇ.
ಎಲ್ಲರಿಗೂ ನಮಸ್ಕಾರ.
ಬಹಳ ಅದ್ಭುತವಾಗಿ ಜರಿಯೋ ಪದಗಳನ್ನ ಹೇಳಿದ್ದಾರೆ.
ನಮ್ಮ ಚಾನೆಲ್ನ ಬೆಂಬಲಿಸುತ್ತಿರುವ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ.